ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ನವರಾತ್ರಿ 2ನೇ ದಿನದ ಪೂಜೆಯನ್ನು ಮಾಡ್ತಾಯಿದ್ದೀನಿ ನೋಡಿ. ನಾನು ಕೂಡ ಗ್ರೀನ್ ಕಲರ್ ಸ್ಯಾರಿನೇ ವೇರ್ ಮಾಡಿದ್ದೀನಿ. ಅಂದರೆ ಇವತ್ತು ಹಸಿರು ಬಣ್ಣ ಆಗಿರೋದ್ರಿಂದ ಸ್ವಲ್ಪ ವೀಳ್ಯದೆಲೆ ಎಲ್ಲ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಅಮ್ಮನವ್ರ ವಿಗ್ರಹ ಅಂದರೆ ಚಾಮುಂಡಿ ಅಮ್ಮನವ್ರ ವಿಗ್ರಹ ಇಡೋಣ ಅಂತ ವೀಳ್ಯದೆಲೆ ಎಲ್ಲ ಸುತ್ತಲೂ ಇಟ್ಟು ಮಧ್ಯ ವಿಗ್ರಹ ಇಟ್ಟಿದ್ದೀನಿ. ಅದಕ್ಕೆಲ್ಲ ಹೂವು ಅಂದರೆ ಬಿಳಿ ಸೇವಂತಿಗೆ ಮತ್ತು ಗ್ರೀನ್ ಕಲರ್ ಇರ್ತಕ್ಕಂಥದ್ದನ್ನೆಲ್ಲ ಹೂವು ಎಲ್ಲ ಇಟ್ಟು ಪತ್ರೆ ಎಲ್ಲ ಇಟ್ಟಿದ್ದೀನಿ. ನಂತರ ನೈವೇದ್ಯಕ್ಕೆ ಅಂತ ಶಾವಿಗೆ ಪಾಯಸ ಮಾಡೋಣ ಅಂತ ಸ್ವಲ್ಪ ಹಾಲು, ತುಪ್ಪ, ಸಕ್ಕರೆ, ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಶಾವಿಗೆ. ನಂತರ ನೋಡಿ ಶಾವಿಗೆ ಸ್ವಲ್ಪ ಕರ್ದಿರೋದನ್ನೇ ಅಕ್ಕಿ ಎಲ್ಲ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುದಿಸಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡೆ. ಚೆನ್ನಾಗಿ ಕುದಿ ಬಂದಾದಮೇಲೆ ಸ್ವಲ್ಪ ಸ್ಟವ್ ಆರಿಸ್ಕೊಂಡು ನೈವೇದ್ಯ ರೆಡಿನೇ ಆಯಿತು. ನಿನ್ನೆ ಕೂಡ ನಾನು ಸಜ್ಜಿಗೆ ಮಾಡಿದೆ, ಇವತ್ತು ಕೂಡ ಶಾವಿಗೆ ಪಾಯಸ ಮಾಡೋಣ ಅಂತ ಸ್ವಲ್ಪ ಮಾತ್ರ ಮಾಡಿದೆ, ದೇವ್ರ ಮುಂದಕ್ಕೆ ಇಡೋಣ ಅಂತ. ನಾನು ಕೂಡ ಎಲ್ಲ ಇಟ್ಟು ದೇವ್ರ ದೀಪಕ್ಕಂದರೆ ಅಖಂಡ ದೀಪ ಉರಿತಾನೆ ಇತ್ತು. ಹಾಗಾಗಿ ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಬತ್ತಿ ಎಲ್ಲ ಸರಿ ಮಾಡಿಕೊಂಡೆ. ಇವತ್ತೇನಷ್ಟು ಕಷ್ಟ ಅನ್ನಿಸ್ಲಿಲ್ಲ, ಏಕೆಂದರೆ ನಿನ್ನೆನೇ ಎಲ್ಲ ಕಳಸ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದು ಅಲ್ವಾ, ಹಾಗಾಗಿ ಇವತ್ತು ಬೇಗನೆ ಮುಗೀತು ಪೂಜೆ ಎಲ್ಲ. ಅಲಂಕಾರಕ್ಕೆ ಅಂತ ದೇವ್ರ ಮುಂದೆ ನಾನು ಗ್ರೀನ್ ಕಲರ್ ರಂಗೋಲಿ ಹೆಜ್ಜೆ ಎಲ್ಲ ಬಿಡಿಸಿ ಅಲಂಕಾರ ಎಲ್ಲ ಮಾಡಿದೆ ಈ ಟೈಪಲ್ಲಿ. ಹಣ್ಣು ಸಹ ನಾನು ಗ್ರೀನ್ ಕಲರೇ ಇಟ್ಟಿದ್ದೆ. ಅಂದರೆ ನಮ್ಮನೇಲಿ 2ನೇ ದಿನದ Navratri Puja ಸರಳವಾಗಿ ಮಾಡಿದೆ ನಾನು ಈ ಟೈಪಲ್ಲಿ. ಇದಿಷ್ಟು ಇವತ್ತಿನ video. Thank you for watching. Bye.